ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ಹೆಚ್ಚಾಗಿ ಉತ್ತರ ಕರ್ನಾಟಕದಲ್ಲಿ ಮಾಡುವಂತಹ ಕಚ್ಚಾ ಅವಲಕ್ಕಿನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಮೊದಲಿಗೆ ಇಲ್ಲಿ ನಾನು ಒಂದು ಬುಟ್ಟಿ ಒಳಗೆ 2 ಹಿಡಿ ಅವಲಕ್ಕಿನ ಹಾಕ್ಕೊಳಿಕತ್ತೀನಿ. ಮೀಡಿಯಮ್ ಅವಲಕ್ಕಿನ ತೊಗೊಂಡಿನಿ, ನೀವು ದಪ್ಪ ಅವಲಕ್ಕಿನೂ ಬಳಸ್ಕೋಬಹುದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನಾನು ಇಲ್ಲಿ ಸುಮಾರು 1 ಚಮಚದಷ್ಟು ಉಪ್ಪು, 2 ಚಮಚದಷ್ಟು ಖಾರ ಪುಡಿನ ಹಾಕ್ಕೊಂಡಿನಿ. ಖಾರ ಪುಡಿ ಬದಲು ಸುಮಾರು 2 ಚಮಚದಷ್ಟು ಹಸಿ ಮೆಣಸಿಕಾಯಿ ಪೇಸ್ಟನ್ನು ಸಹಿತ ಹಾಕ್ಕೊಂಡು ಕಲಿಸ್ಕೋಬಹುದು. ಇದಕ್ಕೆ ನಾನು 2 ಚಮಚದಷ್ಟು ಹಸಿ ಎಣ್ಣೆ, ಅಡುಗೆಗೆ ಬಳಸೋ ಎಣ್ಣೆನ ಹಾಕ್ಕೊಳ್ಳಿಕತ್ತೀನಿ. ಈಗ ಎಲ್ಲವನ್ನು ಸೇರಿ ಚೆಂದಾಗಿ ಕೈಯಿಂದ ಕಲಿಸ್ಕೋಬೇಕು. ಇಲ್ಲಿ ಯಾವುದೇ ರೀತಿ ಗ್ಯಾಸ್ ಉಪಯೋಗಿಸ್ತಾನೆ ಎಲ್ಲ ಕಚ್ಚಾ ವಸ್ತುಗಳನ್ನು ಸೇರಿ ಮಾಡೋದ್ರಿಂದ ಇದಕ್ಕೆ ಕಚ್ಚಾ ಅವಲಕ್ಕಿ ಅಂತ ಕರೀತಾರೆ. ನಿಮಗೇನಾರ ಅವಲಕ್ಕಿ ಕಲಸಿ ಆದಮೇಲೆ ಸ್ವಲ್ಪ ಡ್ರೈ ಅನಿಸಿದ್ರೆ ಇನ್ನೊಂದು ಚಮಚದಷ್ಟು ಎಣ್ಣೆನ ಹಾಕ್ಕೋಬಹುದು. ಇಷ್ಟ ಎಣ್ಣೆನ ಸಾಕಾಯ್ತು ನೋಡ್ರಿ, ನಮ್ಮ ಕಚ್ಚಾ ಅವಲಕ್ಕಿ ರೆಡಿ. ಈಗ ಈ ಅವಲಕ್ಕಿನ ಹಂಗೆ 2 ದಿನ ಹೊರಗಿಟ್ರೂ ಕೆಡಂಗಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಮೊಸರು ಹಚ್ಕೊಂಡು ತಿನ್ಬಹುದು ನಾವು. ಇದರಿಂದ ನಾನು 2 ಬಗೆ ಅವಲಕ್ಕಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. 2 ಹಿಡಿಯಲ್ಲಿ ನಾನು ಬರೀ 1 ಹಿಡಿಯಷ್ಟು ಅವಲಕ್ಕಿನ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳಿಕತ್ತೀನಿ. ಇದಕ್ಕೆ ನೋಡ್ರಿ, ಈಗ ಒಂದು ಅರ್ಧ ಬಟ್ಲದಷ್ಟು ಕೊಬ್ಬರಿ ತುರಿ, ಒಂದು ಅರ್ಧ ಬಟ್ಲದಷ್ಟು ಸಣ್ಣದಾಗಿ ಕೊಚ್ಕೊಂಡಿರೋ ಸೌತೆಕಾಯಿ ಹೆರದನ್ನು ಬಳಸ್ಕೋಬಹುದು ನೀವು. ಆಮೇಲೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ಳಿಕತ್ತೀನಿ. ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮಗೆ ಬೇಕಿದ್ರೆ ಒಂದು ಕಾಲರಿಂದ ಅರ್ಧ ಚಮಚದಷ್ಟು ಸಕ್ಕರೆ ಪುಡಿನೂ ಹಾಕ್ಕೋಬಹುದು. ಇವೆಲ್ಲವನ್ನು ಸೇರಿಸಿ ಚೆಂದಾಗಿ ಕೈಯಾಡಿಸಿದ್ರೆ ರುಚಿ ರುಚಿಯಾದ ಅವಲಕ್ಕಿ ರೆಡಿ. ನೀವೇನಾದರೂ ಉಪವಾಸಕ್ಕೆ ಅವಲಕ್ಕಿನ ಮಾಡ್ಕೊಳಿಕತ್ತಿದ್ದಿಲ್ಲ ಅಂದ್ರೆ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೋಬಹುದು. ಇದಕ್ಕೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಮೇಲೆ ಕೊಬ್ಬರಿ ತುರಿನೂ ಹಾಕೋರಿ. ಈ ಅವಲಕ್ಕಿನ ನಾವು ಆದಷ್ಟು ಕಲಸಿದ ತಕ್ಷಣ ತಿನ್ನಬೇಕು, ಇಲ್ಲಾಂದ್ರೆ ಅವಲಕ್ಕಿ ನಾರಾಗ್ಬಿಡ್ತದ. ರುಚಿಯಾದ ಕಚ್ಚಾ ಅವಲಕ್ಕಿ ರೆಡಿ ನೋಡ್ರಿ. ಈಗ ನೀವು ಸೌತೆಕಾಯಿ ಟೊಮೆಟೊನು ಬಳಸೋದು ಬೇಡ ಅಂದ್ರೆ ಈ ರೀತಿ ಮಾಡಿರಿ, ಪಟ್ ಅಂತ 2 ನಿಮಿಷದಾಗ ಆಗ್ತದ. ನಾವು ಹಚ್ಕೊಂಡಿರೋ ಅವಲಕ್ಕಿ ಒಳಗೆ ಇನ್ನೊಂದು ಹಿಡಿ ತೆಗೆದಿಟ್ಟಿದ್ವಲ್ಲ, ಆ ಹಿಡಿ ಅವಲಕ್ಕಿ ಒಳಗೆ ಮಾಡಿ ತೋರಿಸ್ಲತ್ತೀನಿ. ಇದಕ್ಕೆ ಒಂದು ಅರ್ಧ ಬಟ್ಲದಷ್ಟು ಕಾಯಿ ತುರಿ, ಒಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ಕೋಬೇಕು. ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಸಕ್ಕರೆ. ನಾನಿಲ್ಲಿ ಒಂದು ಕಾಲು ಚಮಚದಷ್ಟು ಸಕ್ಕರೆನ ಹಾಕ್ಕೊಳಕತ್ತೀನಿ. ಇಲ್ಲಿ ನಾವು ಟೊಮೆಟೊನ ಬಳಸಿಲ್ಲ, ಆದ್ದರಿಂದ ಅವಲಕ್ಕಿ ಮೆತ್ತಗಾಗಲಿಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಗೊಜ್ಕೋಬೇಕು. ಎಲ್ಲನೂ ಸೇರಿ ಚೆಂದಾಗಿ ಕೈಯಾಡಿಸಿದ್ರೆ ಅವಲಕ್ಕಿ ರೆಡಿ. ನಿಮಗೇನಾರ ಕೊಬ್ಬರಿ ಇಷ್ಟ ಆಗ್ತಿದ್ರೆ ಮೇಲೆ ಇನ್ನೊಂದು ಸ್ವಲ್ಪ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊರಿ. ಬಹಳ ರುಚಿಯಾಗಿರ್ತದೆ ಈ ಅವಲಕ್ಕಿನೂ. ಉಪವಾಸದ ದಿನಗಳಲ್ಲಿ ಅಥವಾ ಬೆಳಗ್ಗೆ ನಾಷ್ಟಾಕ, ಸಂಜೆ ಚಹಾ ಜೊತೆಗೆ ನಿಮ್ಗೆ ಯಾವಾಗ ಬೇಕು ಅವಾಗ ಬಹಳ ಕಡಿಮೆ ಸಮಯದಾಗ ಮಾಡ್ಕೊಂಡು ತಿನ್ನಬಹುದು. ಮಾಡೋ ರೆಸಿಪಿಗಳು ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.